ಏ ಹುಡುಗಿ ಎಲ್ಲಿ ಹೋದ? ಅವ್ನ್ ಟಿಫಿನ್ ಮಾಡ, ಲಗುನ ಸಾಲಿಗೆ ತಯಾರು ಮಾಡವನ. ನೀವು ಒಬ್ಬನ ಮಗ ಅಂತೇಳಿ ಭಾಳ ಅಪ್ಪು ಮಾಡ್ಕೋತ ಕುಂಡ್ರಬೇಡ. ಮತ್ತೆ ನಂದೊಂದಿಟ್ಟು ನ್ಯಾಯ ಐತಿ, ಹೋಗಿ ಬರ್ತಾನೆ.
ರೀ ಟಿಫನ ಕಟ್ಟಿಟ್ಟೀನ್ರಿ, ಹುಡುಗರ ಜೋಡಿ ಆಡಾಕ್ ಹೋಗ್ಯಾನ. ಅಲ್ಲೆಲ್ಲರ ಇದ್ರ ಕಳಸ್ರಿ, ಕಳಿಸ್ತೀನಿ ಸಾಲಿಗೆ.
ಮುಂಜಾನೆ ಆಡಕ್ಕೆ ಹೋಗ್ಯಾನ? ಆಯ್ತು, ಹೊರಗಿದ್ದಾರ ಕಳಿಸ್ತಾನೆ ನೋಡಿ, ಹುಷಾರ.
ಕಳಸ್ರಿ.
ನನಗಂತೂ ನೂರ ಎಂಟು ಕೆಲಸ, ನನಗೆ ಅವ್ನು ನೋಡೋಕೆ ಆಗೋದಿಲ್ಲ. ಅವ್ನು ಸಾಲಿಗೆ ಹೋಗ್ಕಾನೋ ಬಿಡ್ತಾನೋ ಗೊತ್ತಾಗೋದಿಲ್ಲ.
ಹ್ಞೂ
ತಿನ್ನ ಹರೆಗಳನ್ನು ಹೋಗಿ ಬಿಡವ ನೋಡಿ ಅಂತೇಳಿ ಜ್ವಾಕಿಲೆ ಕಳ್ಸವನ. ಏನ ಓದೋದು ಬರೋದು ಮಾಡಿಸ ಒಂದಿಟ್ಟು ಬರೋಣ.
ಆಯ್ತು, ಕಳ್ಸ್ರಿ ಕಳ್ಸ್ರಿ. ಮಾಡಿ
ಏನು ಹೇಳ್ತಾನೆ ನಿನಗತೆ ಅವನು ಬುಟ್ಲರಿಗತೆ ಮಾಡ್ಕೋತ ಕೂತಿ ಮತ್ತೆ ಏನಾತನ?
ಆಯ್ತು ಹೋಗ್ರಿ. ನನ್ನ ಮಗ ಊರಿಗೆ ಒಂದ್ ನಂಬರ್ ಅದಾನ, ನನಗೆ ಬುದ್ಧಿ ಹೇಳ್ತಾರ.
ಅವನು ಮೆಚ್ಚಿ ಮದುವೆ ಆಗಿ ಹುಚ್ಚಾಗಿಬಿಟ್ಟು ನೋಡಪ್ಪ. ಅವನು ಗಿಡ್ಡಿದ್ರೆ ಇರೋ ಅಲ್ಲಕ್ಕ ನುಚ್ಚುನ ಕೆರೆ ಹೆಚ್ಚಾಗಿ ಬರ್ತೈತೆ ಅಂತ ಪ್ಲ್ಯಾನ್ ಮಾಡೀನಿ. ಜತ್ತಿಗಿಲೆ ಕೊಳ್ಳಿಗೆ ಹಾಕೊಳ್ಳೋದಾಗೈತಿಕಿನ. ಅವನು ಇಂಥ ಹುಚ್ಚೈತೆ ಅನ್ನೋದು ಗೊತ್ತಾಗಿತ್ತಂದ್ರೆ ಒಟ್ಟ ಮದುವೆನೇ ಹಾಕಿದ್ದಿಲ್ಲ. ಅದೊಂದು ಮಗ ಹಂಗೆ, ಇದೊಂದು ಹೇಂತ ಹಿಂಗೆ, ಸಾಕು ಸಾಕಾಗಿಬಿಟ್ಟೈತಿ. ಊರ ನ್ಯಾಯ ನೂರು ಹರಿತೀನಿ ನಾ ದಿನ. ನನ್ನೂ ಹರಿಯವ್ರು ಯಾರೂ ಇಲ್ಲ ನ್ಯಾಯ, ನನ್ನೂ ನೂರ ಎಂಟು ನ್ಯಾಯ ಅದಾವ. ಒಂದು ನ್ಯಾಯ ಮಾಡ್ಲಕ್ಕೆ ಬಂದ್ರೆ ಮಂಗ್ಯನ ಗತೆ ಮಾತಾಡ್ತಾರೆ ಮಂಗ್ಯನ ಮಕ್ಕಳು, ಸಾಕಾಗೈತಿ.
ಏನೇ ಅಲ್ಲಿ ದೋಸ್ತ, ಬೀರಪ್ಪನ ಮಗ ಇಂಗ್ಲೀಷ್ ಸಾಲಿ ಕಲ್ಸಲತ್ತ, ಭಾರಿ ಸಾಲಿ ಕಲ್ಸತ್ತಾನು ಇರೋ ಒಬ್ಬ ಮಗ ಅದ ಅಂತೇಳಿ.
ಹಾಂ ಚಲೋ ಅದ ಅವ್ರು ಬಸ್ತಾನಿ ಕಲಿಸ್ತಾನ, ಅದು ನಿನ್ನ ಒಳಗಿನ ವಿಷಯ ಗೊತ್ತಿಲ್ಲ. ವೀರ್ಯನ ಮಗ ದಿನ ಬಿಡಿ ಸೇತ್ಕೊತಿರ್ತಾನ ಲೇ ನನ್ನ ಮುಂದೆ.
ಹೌದಾ?
ಹಾಂ, ನಾ ಬೈಲಕ್ ಹೋದ್ನಪ್ಪ, ಬೈಲಕ್ ಹೋನ ನಮ್ಮ ಅಪ್ಪನ ಹೇಳಲ್ಲ, ನೀ ಏನು ಹೇಳ್ತೀಯ ಅಂದ ನನಗೆ.
ನನಗೆ ಗೊತ್ತೇ ಇಲ್ಲ ನೋಡು. ಹಾಂ, ಹಿಂಗಂದ?
ಹಾಂ, ಈಗೇ ಈ ಬುದ್ಧಿ ಅದಾವ, ನೀ ಮುಂದೆ ಹೆಂಗೆ ಆತಿರ್ಬೇಕು.
ಸಣ್ಣ ವಯಸ್ಸಿನಾಗ ಹಿಂಗಂದ್ರೆ ಮತ್ತೆ ಇಂಗ್ಲೀಷ್ ಸಾಲಿ ಕಲಿಸ್ತಾನ?
ಇವ ಮಗ ಊರು ನ್ಯಾಯ ಮಾಡೋ, ಇವ ಮಗ ಬಿಡಿ ಸೇದದ ಇವನಿಗೆ ಗೊತ್ತಿಲ್ಲ,
ಊರ್ನ ತನ್ನ ನ್ಯಾಯ ತನಗೆ ಗೊತ್ತಿಲ್ಲ.
ತಂದು ಗೊತ್ತಿಲ್ಲ. ಅದೊಂದು ಹುಚ್ಚ ಹೆಣ್ತಿ ಏನ, ಇದೊಂದು ಲಪಟ ಮಗ.
ಹ್ಞೂ,
ಒಂದು ಬಸ್ತಾನಿ ಚಂದ ಆಗಲ್ಲ ನೋಡಕತ್ನಿ. ಅವ ಎಷ್ಟು ನ್ಯಾಯ ಮಾಡ್ಯಾನಲ್ಲ ಊರಾಗ ತಿರ್ಗಾಡಿ ಆ ಟಬ್ರು ಕಳ್ಕೊತಾನ ಅವ.
ಮತ್ತು ಹೊಲಕ್ಕೆ ಒಂದು ಸ್ಯಾಂಡ್ ಬೇಕಲ್ಲ.
ಹಾಂ, ಅದ್ರಾಗ ನೀನು ನ್ಯಾಯ ಚಲೋ ಮಾಡ್ತಾನತಿ, ಬರೀ ಮಂದಿ ತಿನ್ನೋದು ನ್ಯಾಯ ಮಾಡೋದು.
ಹಾಂ, ಮಂದಿ ತಿನ್ನೋದು ನ್ಯಾಯ ಮಾಡೋದು.
ಹಾಂ, ಮಗ ಬಿಲ್ಡಿಂಗ್ ಹೆಂಗೆ ಕಟ್ಸ್ಯಾನ.
ಒಂದು ಮಗನೂ ಹಂಗೆ ಹಾಕಾನ. ಎರಡು ಅಂತಸ್ ಬಿಲ್ಡಿಂಗ್.
ಹಾಂ, ಎಲ್ಲ ಹೋತಾವ, ಒಂದು ದಿವ್ಸ ಹೋತಾವ.
ಮಂದಿ ತಿಂದ್ರೆ ಮನೆ ಮತ್ತೆ ಹೊರಗೆ ಹೋಗೋದೇ ಅಲ್ಲ ಅದ.
ಬಂದು ನೋಡ್ಲಿ ಹೆಂಗೆ ಬರ್ತಾನ ನೋಡಿ. ಬರ್ನ ಕಾರ್ ತೆಗಿತಾನ, ಕಾರ್ ತೆಗೆದು ಕಾರ್ನ ಕುಂದಿರ್ತಾನ, ಮತ್ತೆ ಯಾರ್ದು ಸಬರಿ ಮಾಡ್ಲಕ್ಕ ಅಂತ ಯಾರಿತಾನ
ಮಂದಿ ದಿವಸ ಅವರೇ ಮಾಡು ಚಂತಾನ.
ಮಗ. ಮಗಂದು ನೋಡೋಲಾಗೇನು ನೋಡಲ್ಲ.
ಎಷ್ಟು ಹುರುಪ್ಲೆ ಬರ್ಲಾತ ನೋಡು.
ಹಾಂ ಹಲೋ, ಏ ಯಾವಾರ ಬಗ್ಗೆ ಹರಿಸಿನ್ಲೇ? ಏ ಮಾರಾಯ ಅಂತದ್ ಗಂಡ ಎಂತಿದ ರಾತ್ರಿ ಬಾರತನ ಮುಂದೆ ಅವ್ರ ಮುಂದೆ ಕೂತ ಬಗೆ ಹರಿಸಿನಿ ಅದನ್ನ. ಅಂದಾಗ ಸುದ್ದಾತ್ರಿ, ಇಲ್ಲಾರ ಸುದ್ದಾಗು ಮಾತನ. ಗಂಡ ಹೆಂಡ್ತಿನ ಕರ್ಕೊಂಡು ಮುಂದೆ ಕೂತ್ ಬಗೆಹರಿಸಿನ, ಅವ್ರದ್ದು ಇಬ್ಬರದು ಮುಂದೆ ಕೂತ್ ಬಗೆಹರಿಸಿನ. ಈಗ ಬರ್ಲಾತನಲ್ಲ, ಹಾಂ ಲಕ್ಬಾಯಿ ಗುಡಿ ಅಂತೇಳಿ ಬರ್ತಂತ. ಹಾಂ
ಏ ಒದರ್ಲಿ ಒದರ್ಲಿ, ಹೆಂಗೆ ಹೊಂಟನ ಹೈಪಲ್ಲಿ ಕಾರ್ ಗಾಡ್ಯಾಗ ಒದ್ರು ಒದ್ರು ಹೀಗೆ ಒದ್ರು ಪಟ್ನ ಹೋತಾವ, ಕರ್ದೇ ಬಿಡು.
ಕರೆದೆ ಬಿಡ್ಲೆ ಬೀರಪ್ಪಣ,
ಏ ಬೀರಪ್ಪಣ,
ನಿಂದ್ರ ನಿಂದ್ರ.
ಅಪ್ಪ ನಾನ ಬಾನಿ ಬಾನಿ ಗಪ್. ಈ ಮಕ್ಳು ಏನು ತೆಗೆದ್ರಪ್ಪ ಕಟ್ಟಿ ಕೂತ ದಿನ ಮಂದಿದ ಚರ್ಚೆ ಮಾಡ್ತಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಪ್ಪಣ್ಣ. ಭಾಳ ಭಾಗ ಬೇಡ, ಹಿಂದ್ ಮಂದಿ ಸಜ್ಜ ಇರುದಿಲ್ಲ, ಗಿಡ ಏರ್ತಾರ. ಏನ್ ಏನ್ ಹಿಂಗ?
ಹಾ ಬರ್ರಿ. ಏನು ಎಲ್ಲಿ ಹೊಂಟ್ರಿ?
ಏ ಒಂದು ನ್ಯಾಯ ಐತಲ್ಲ, ನಿನ್ನೊಂದು ರಾತ್ರಿ ಗಂಡ ಹೆಂಡತಿ ನ್ಯಾಯ ಇತ್ತ.
ಯಾಕ
ಏ ಯಾಕತ್ ಕೇಳ್ತಿಲ್ಲ, ಗಂಡ ಹೆಂಡತಿ ನ್ಯಾಯ ಇತ್ತು. ರಾತ್ರಿ ಭಾಳ ತನ ಮುಂದೆ ಕುಂಡ್ರಸ್ಕೊಂಡು ನ್ಯಾಯ ಬಗೆಹರಿಸಿನಿ, ಹೊತ್ತುಂಡು ತನ ಬಿಡೋರು ಆಗಿದ್ರ ಅವ್ರ.
ಯಾಕ ಯಾಕ?
ಯಾಕಂದ್ರೆ ಏನ್ ಹೇಳ್ತಾರ, ನ್ಯಾಯ ಗಂಡ ಹೆಂಡತಿದು ಅಟ್ಟು ಗೊತ್ತಾಗಲ್ಲನೆ.
ಹಾ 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 ಹಾ
ಹೊತ್ತುಂಡು ತನ ಬಿಡೋಲಾಗಿದ್ರತ್ತ.
ಹೊತ್ತು ಹೊಂಡತನ ನೀ ಏನು ಮಾಡ್ದೆ ಅಲ್ಲಿ?
ನ್ಯಾಯ ಬಗೆಹರಿಸಿನಿ. ಹ್ಞೂ, ಮತ್ತೆ ಮುಂದೆ ಕೂತ ಬಗೆಹರಿಸ್ಬೇಕಲ್ಲ.
ಹಾ ಮುಂದೆ ಕೂತು.
ಅವು ನೋಡು, ಹೊಲಮನಿ ಇದ್ದು ಅಂದ್ರೆ ವ್ಯವಹಾರ ಬೇರೆ, ಹಾ ಸೀಮಿದ ಬೇರೆ, ಗಾಡಿ ಪಾಲ ಅದು ಬೇರೆ.
ಹಾ
ಗಂಡ ಹೆಂಡ್ತಿದು ಪಾಪ.
ಯಾಕ
ಯಾಕಂದ್ರೆ ಏನು ಹೇಳಿ, ಅದ ನ್ಯಾಯ. ಮತ್ತ ಯಾಕನ್ನೋದ ಒಂದು ನ್ಯಾಯ. ಅವ ಗಂಡನು ಇದನ್ನೇ ಕೇಳತ್ತಿದ್ದ, ಆಕೆ ಒಲೆ ಒಲೆ ಹಾಕಿ ಇವ ಯಾಕ ನಾವ. ಅಪ್ಪು ನೀನು ಒಂದು ಮಾತು ಹೇಳ್ತಾನ, ಯಾಕ ಯಾಕತ್ತಲೆ ಯಾಕತ್ತ ಹೇಳ್ತಾನ ಕೇಳ.
ಯಾಕ? ಹಾ
ಹತ್ತೂರು ನ್ಯಾಯ ಬಗೆಹರಿಸಿನಿ ಖರೆ, ನಿನ್ನೆ ಗಂಡ ಹೆಂಡತಿ ನ್ಯಾಯ ಏನಿತ್ಲ
ಹಾ
ಅಂತ ನ್ಯಾಯ ಎಲ್ಲಿ ನೋಡಿಲ್ಲಪ್ಪ.
ಯಾಕ
ಅವನವನ್ ಮಾತೈತಿರಿ ಯಾಕ ಯಾಕ ಅಂತಾನೆ ಅಂದ್ರೆ ಮುಂದೆ ಕೂತು ಬೆಳ್ಳ ಬೆಳ್ತಾನ ಮುಂದೆ ಕೂತು ಬಗೆಹರಿಸಿನಿ, ಕೂತು ಬಗೆಹರಿಸಿನು.
ಮುಂದೆ ಕೂತೆ? ಯಾಕ
ಯಾಕಂದ್ರೆ ಕೂತು ಬಗೆಹರಿಸಿನಿ ಲೇ, ಮುಂದೆ ಕೂತು ನ್ಯಾಯ ಬಗೆಹರಿಸಿನಿ.
ಮುಂದೆ ಕೂತು ಬಗೆಹರಿಸ್ದೆ?
ಹ್ಞೂ ಹ್ಞೂ ಕೂತ ಬಗೆಹರಿಸಿ, ನನ್ನ ಮಕ್ಕೊಂದು ಬಗೆಹರಿಸ್ತಾರ ಮತ್ತೆ. ಏನು ಎಬ್ಬರಿದೀವಲೇ, ಹೋಗ್ಲಿ ಬಿಡ. ಏನು ನನ್ನ ಕರೆದಿಲ್ಲ ಯಾಕೆ?
ಕುಂದ್ರ ನಾ ಒಂದು ಮಾತು ಹೇಳ್ಬೇಕು ನಿನಗ.
ಅದು ನನ್ನ ಕರೆದಿಲ್ಲ ಯಾಕೆ?
ಊರ್ ನ್ಯಾಯ ಎಲ್ಲ ಬಗೆಹರಿಸ್ತಿ, ನಿಂದ ನೀ ಹರ್ಕೊಳ್ಳೋದಾಗೋಲಾಗ್ಯದ.
ಏ ಅಪ್ಪೆ, ಏನು ನಂದು ಹರಿದು?
ಊರಾಗಿನ ಮಂದಿ ಏ ಬೀರ್ಯ ನಾ ಎಲ್ಲ ಅಣ್ಣ, ಊರಾಗಿನ ಮಂದಿ ಎಲ್ಲತ್ತಾರ ಬೀರ್ಯನ ಮಗ ಬಿಡಿ ಸೇರ್ಲತ್ತೇನ ಅಂತೇಳಿ ಊರಾನ ಮಂದಿ ಎಲ್ಲತ್ತಾರ.
ಹಾ ಏ ಹಾ
ನಾವ್ಯಾಕೆ ಅಲ್ಲಕ್ ಹೋಗೋನು?
ಅಂದ್ರ ಅಂದ್ರ ನಾವಲ್ಲ ಹತ್ತಿಲ್ರಿ,
ಹಾ ಇಲ್ಲ,
ನೀವೆಲ್ಲಕತ್ತಿಲ್ಲ
ನಾವಲ್ಲ ಹತ್ತಿಲ್ಲ, ಊರಾನ ಮಂದಿ ಎಲ್ಲ ಹತ್ತಾರ್ರಿ.
ಊರಾನ ಮಂದಿ ಏನಲ್ಲತ್ತಾರ?
ಹಾ ರೀ, ಬೀರಿಯ ಅಲ್ಲತ್ತಾರ.
ಬೀರ್ಯನ ಮಗ ಬಿಡಿ ಸೇರ್ಲತ್ತೇನ ಅಲ್ಲತ್ತಾರ.
ಏ ಕುರ್ಸಾಲೆ ಕೊಡ್ರೆ, ನನ್ನ ತಲೆ ಮೆಂಟಲ್ ಮಾಡ್ಬೇಕಂತ ಮಾಡ್ರಿನ. ಏ ನನ್ನ ಮಗ ಬೀಡಿಸ, ನಿನ್ನ ಕಾಲ್ ಮರಿ ಕಾವಾಸೆ ಹೊಡಿತೀನಿ ಮತ್ತ. ನನ್ನ ಮಗ ಬೀಡಿ ಸತ್ತಾನ
ಹ್ಞೂ ಅಣ್ಣ, ನಾನು ನೋಡೀನಿ.
ನೀ ನೋಡಿಯೇ ನನ್ನ ಮಗ?
ಹ್ಞೂ ಹ್ಞೂ
ಓ ಊರಾಗ ಒಂದಿಟ್ಟು ಕಿಮ್ಮತ್ತಿತ್ತು, ಎಂಟನೇ ಚಾರಣ ಮಾಡಿಬಿಟ್ರಿ ಅವನು. ಎಲ್ಲಿ ಎಲ್ಲಿ ನೋಡಿ ಚಂದಂಗೆ ಹೇಳುಲೇ, ಎಲ್ಲಿ ನೋಡಿ? ನನ್ನ ಮಗ ಅದಾನೋ ಮತ್ತೆ ಅವನ ಮಗ ಅದಾನ ನೋಡ.
ಇಲ್ಲ ಅಣ್ಣ, ನಿನ್ನ ಮಗನೇ ಅದಾನ
ಯಾವಾಗ ಎಟ್ಟೋದ್ನ ನೋಡಿ?
ಅಣ್ಣ. ಚಂಜಳಗ ಮುಂಜಾನೆ ದಿನ ಸೇರ್ತಾನ ಅಣ್ಣ.
ಹ
ಮತ್ತ ನೀ ಹೊಡ್ಲಿಕ್ಕೆ ಬರ್ಲತ್ತಿದೆ ಅಣ್ಣ, ಏನ್ರಿ ಆಗೋದಕ್ಕಪ್ಪ?
ಏ ಇನ್ನೊಂದ್ಸಲ ಇನ್ನೊಂದ್ಸಲ ನನ್ನ ಮಗ ಬೀಡಿ ಸೇದೋದು ಕಾಣ್ತಂದ್ರ ನನಗೆ ಕರಿ, ನನ್ನ ನಂಬರ್ ಐತಿಲ್ಲ, ನನಗೆ ಫೋನ್ ಹಚ್ಚ.
ಹ್ಞೂ ಅಣ್ಣ. ಹ್ಞೂ ಆದಣ್ಣ ಆದಣ್ಣ.
ಏನ
ಹ್ಞೂ ಅಣ್ಣ, ನಡಿ ಹೋಗೋಣ, ನಡಿ, ನಾವು ನಡಿತೇವಣ್ಣ.
ನೋಡ್ಲಿ ಬಾಯ್ಲಿ, ನನ್ನ ಮಗ ಒಂದ್ ವೇಳೆ ಬೀಡಿ ಸೇದುದು ಸುಳ್ಳಿತ್ತಂದ್ರ ಮಗನ ನಿಂದೇನ್ ಚಂದ ಆಗುದಿಲ್ಲ, ಮತ್ತ ನಿನ್ ಹಿಂಬರ್ಕೆ ಚರ್ಮನ ಉಸ್ತಾನ ಮತ್ತ.
ಏನಣ್ಣ? ಹ್ಞೂ ಅಣ್ಣ.
ಏ ನಿನಗೂ ಅಟ್ಟಲೆ ಏನಾತನ, ನನಗ ಅಲ್ಲಿ ಒಂದು ದೊಡ್ಡ ನ್ಯಾಯ ಐತೆ, ಅದನ್ನ ಬಗೆಹರ್ಸ್ಕೊಂಡ್ ಬರ್ತಾನ. ಒಂದ ಸುಳ್ಳಿತ್ತಂದ್ರ ಮಗನ ನಿನ್ನ ಸೀಳೆ ಬಿಡ್ತಾನ ಮತ್ತ. ನಡ್ಲೇ?
ಯಾಕ
ಏ ನಮ್ಮನ ಮಾತೆತ್ತ ಯಾಕ ಯಾಕ ನೋವು ನಿಮ್ಮನ ಊರಿಗೊಂದ್ ಚಿಂತೆ ಉಡಾಳಿಗೊಂದ್ ಚಿಂತೆ ನವ್ನ. ಇದನ್ನೊಂದ್ ಚಪ್ಪಲ್ ನೀನ ತಗೋ.
ಬಸ್ಯ
ಅಪ್ಪ್ಯ
ಅಲ್ಲೂ ಅವನ್ ಚಪ್ಪಲಿ ಹೊಡೆದ ಏನವ ಅವ್ನಿಗೆ ಯಾಕೆ ಅಂದದಕ್ಕೆ ಹೊಡೆದು, ಅವನ ಮಗ ಬಿಡಿ ಸೇದದು ಹೇಳೋದಕ್ಕೆ ಹೊಡೆದು ತಿಳಿಯವಲ್ಲಾಗ್ಯದ ನನಗೆ.
ನನಗೂ ಅದೇ ವಿಚಾರ ನಡೆದದು ಅಪ್ಪ್ಯ, ಎದಕ್ ಹೊಡೆದವ?
ಯಾರಿಗೂನು
ಅಪ್ಪ್ಯ ಎರಡು ಚಪ್ಪಲ್ ಅಂತೂ ಬಿಟ್ಟು ಹೋಗ್ಯಾನ, ನೀವು ತಗೋ ನಾವು ತಗೊಂಡು ಹೋಗು ನಡಿ.
ಯಾಕ
ಕೂತ್ ಮಾರಿ ಮಾರಿ ಹೊಡ್ಕೊಳಕ ಸಾಕ್ದಂಗ ನಡಿ, ಎಷ್ಟ್ ಇದು ಮಾಡತ್ತಿ.
ಅವ್ನವ್ನು ಅವನಕಿ ಹಚ್ಚಿ ಅವನೇ ಬೈಲತ್ತಲ್ಲ ನನಗೆ.
ಅವನು ತಲ್ಯಾಗ ಹುಳ ಬಿಟ್ಟು ಬಿಟ್ಟು ಅಪ್ಪ್ಯ ನನ್ನ ಮಗ ಈ ಊರಾಗ ಬೀಡಿ ಸೇತಾನತ್ ನನ್ನ ಮುಂದೆ ಮಾತಾಡ್ತಾನ ಮಗ. ಬೀರ್ಯನ ಮಗ ಬೀಡಿ ಸೇದಾನ, ಬೀರ್ಯನ ಮಗ ಬೀಡಿ ಸೇದಾನ ತಾನು. ಅವ್ನು ಇದು ಗಿಡ್ಡ ಹಂಗಸಿಗೆ ಎಟ್ಟು ಹೇಳಿನಿ, ಚೆನ್ನಾಗಿ ಕಲಸೋ ಸಾಲಿ ಅಂತ ಹೇಳಿ. ನಮ್ಮ ನಿಮ್ಮ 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 ಹೇ ಗಿಡ್ಡಿ, ಎಲ್ಲಿದ ನಿನ್ನ ಗಿಡ್ಡ ನನ್ನ ಮಗ ಸಂಗ್ಯಾ ಎಲ್ಲಿದ ನಾವು ಅವನ ಮನೆಗೆ ಬಂದನ, ಸಾಲಿಗೆ ಹೋದನ. ಯಪ್ಪ ಕಾಲು ಸುಡ್ಲಾತೇವು, ಕಾಲನು ಎಲ್ಲಿ ಬಿಟ್ಟು ಬನ್ನಿ. ಆ ಮಂಗ್ಯನ ಮಗ ಹೋಗೋದು ಬಂದನ, ಎಡ್ಡು ಕಾಲನು ಅಲ್ಲೇ ಬಿಟ್ಟು ಬಂದನ. ಬಂದ ನನ್ನ ಸಂಗ್ಯಾ ಹೋಯ್ಲಿ.
ಅಯ್ಯ ಯಾಕೆ ಹೋದ್ರಾಕತ್ತೀರಿ? ಇನ್ನ ಈಗಾರ ಹೋಗಿದ್ರಲ್ಲ. ಸಿಕ್ಕನ್ರಿ ಸಂಗು? ಸಂಗುಗತ್ತೇಳಿ ಟಿಫಿನ್ ಮಾಡಿದ್ನಲ್ರಿ, ಹಸು ಆದಂಗಾಯ್ತು, ನಾನೇ ತಿಂದ್ಬಿಟ್ಟೆ ರೀ.
ಯಾಕ
ಯಾಕಂದ್ರಿ ಹಸು ಆಯ್ತು ತಿಂದೆ.
ಅವನು ಯಾಕ ಯಾಕ ಅಂತೇಳಿ ನನ್ನ ತಲೆಯಾಗು ಪ್ರಿಂಟ್ ಮಾಡಿಬಿಟ್ಟವ. ಏ ನಿನ್ನ ಅವನ ಮಾತೆತ್ತಿದ್ರೆ ನನ್ನ ಮಗ ನಂಬರ್ ಒನ್ ಊರಾಗ ನಂಬರ್ ಒನ್ ಮಗ ಅತಿದಿಲೆ. ನಿನ್ನ ಮಗ ನಂಬರ್ ಒನ್ ಕೆಲಸ ಏನ್ ಮಾಡ್ಯಾನ ಗೊತ್ತಾನ? ಬೀಡಿ ಸೇದಾಕತ್ತೇನೆ ಬೀಡಿ ಊರಾಗ.
ಯಾಕ?
ಏ ಯಪ್ಪ, ಆ ಅಪ್ಪ ನನ್ನ ಮಗ ನನ್ನ ತಲೆಯಾಗ ಬಿಟ್ಟ, ನನ್ನ ತಲೆ ನಿನ್ನ ತಲೆಯಾಗ ಬಿಟ್ಟ. ಯಾಕೆ ಅನ್ಬೇಡ ನಿನ್ನ ಅವನ ಬೀಡಿ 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 ಸೇದಾಕತ್ತೇನೆ ಬೀರಿ ನನ್ನ ಮಗ ಆತು ಊರ್ ಮಂದಿ ಹೊಯ್ಕೊಳಕತ್ಯಾರ.
ಹೌದಾ ನನ್ನ ಬಂಗಾರ, ಬಿಡಿ ಚಲೋ ಅಲ್ಲ, ಸಿಕ್ರೆಟ್ ಕೊಡಸು. ಸಿಕ್ರೆಟ್ ಹಿಂದ ಹಳ್ಳಿ ಇರೋದು.
ಹೌದಾ ನಿನ್ನ ಅವನ. ಏ ಹ್ಮ್ ಯಪ್ಪ ಕಲ್ಲು ತರು ತೆಲಿಗೆ ಬರತ್ತಾರ ಒಂದು. ಏ ನಿನ್ನವನ ಬೀಡಿ ಸಿಗರೇಟ ಒಂದಾವ.
ಬೀಡಿ ಚಲೋ ಆಗಲ್ಲ, ಸಿಕ್ರೆಟ್ ಹಿಂದ ಹಳ್ಳಿ ಇದ್ದಿದ್ ಕೊಡ್ಸಿದ್ರ ಅದು ಚಲೋ ಆಗ್ತದ.
ಯಾಕ
ಯಾಕ ಅಂದ್ರ?
ಯಪ್ಪ ಯಾಕ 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 ಆ ಮಂಗ್ಯನ ಮಗ ಅಪ್ಪ ನನ್ನ ತಲೆಯಾಗ ಹುಳ ಬಿಟ್ಟ, ನಾನು ನಿನ್ನ ತಲೆಯಾಗ ಹುಳ ಬಿಟ್ನಿ, ನೀ ನನಗೆ ಹೊಳ್ ಬಿಡ್ಲಾಕತ್ತಿ. ಏ ಗಿಡ್ಡಿ ಹೇಳ್ತಾನ, ಆ ಸಂಗ್ಯಾ ನನ್ನ ಮಗ ಎಲ್ಲಿ ಅದಾನ ಹುಡುಕಾಡ್ಕೊಂಡು ಬರ್ತಾನ, ಒದ್ದು ಕರ್ಕೊಂಡ್ ಬರ್ತಾನ, ಬಂದ ಮ್ಯಾಲೆ ನಿನ್ನ ಓದಿತಾನ.
ಯಾಕ?
ಯಪ್ಪ ಏ ನಿನ್ನ ನಮ್ಮನ್ನ ಯಾಕ ಯಾಕ ಅಂತ ನೀನು ಚೂರು ಶುರು ಮಾಡಿದೇನೆ. ಆ ಮಂಗ್ಯನ ಮಗನ ಕರ್ಕೊಂಡು ಬಂದ ಸಾಲಿ ಕರ್ಕೊಂಡು ಹೋಗಿ ಸಾಲಿ ಮಾಸ್ತರ್ ಹೇಳಿ ಬರ್ತಾನೆ, ಈ ಮಗ ಊರಾಗ ತಿರುಗಾಡಿ ಬೀಡಿ ಬೀಡಿ ಸೇದಾತೇನ್ರಿ, ಸಿಗರೇಟ್ ಸೇದಾಕತ್ತೇನ್ರಿ, ನೀವು ಒಟ್ಟ ಬೀಡಿ ಸಿಗರೇಟ್ ಕೊಡಬೇಡ್ರಿ ಸಾಹೇಬ್ರ, ಈ ಮಂಗ್ಯನ ಮಗ ಗಾಂಧಿ ತಬಕ್ ಯಪ್ಪ ಯಾಕ ಅಂದಂಗ ಆತು. ಹೋಗು ಟಿಫಿನ್ ರೆಡಿ ಮಾಡು, ಅವ್ನು ಕರ್ಕೊಂಬರ್ತಾನೆ. ಅವನು ಮಂಗ್ಯನ ಮಗನವನು ನಿನ್ನ ಹೋತಾನ ನೋಡವ. ನೀ ಮೂರು ಪೂಟ ಎರಡು ಪೂಟ ನಿಮ್ಮ ಅವನು ನಿಮ್ಮನ ನಾ ಹಾಲ್ಗಂಬ
ಅಯ್ಯಯ್ಯ, ನಮ್ಮ ಮನೆಯವ್ರಿಗೆ ಏನಾಯ್ತು? ಯಾಕ?
ಒಂದ್ ರೂಪಾಯಿ ಬಿಡಿ ಕೊಡ್ರಿ ನಮ್ಮ ಅಪ್ಪಾಗ.
ಯಾರಿಗೋ?
ನಮ್ಮ ಅಪ್ಪಾಗ ರೀ.
ನಿಮ್ಮ ಅಪ್ಪ ಯಾವಾಗ ಸತ್ತಾನೋ?
ನಮ್ಮ ಅಪ್ಪ ಸಣ್ಣ ಅಟ್ಟ ಸೇತಾನ್ರಿ.
ನಮ್ಮ ಮುಂದಿನ ಕೂಸ ಅವೇನು ಬೀಡಿ ಸತ್ತಾನ?
ಒಂದ್ ಬಿಡಿ ಕೊಡು ಮತ್ತೆ, ಒಂದ್ ಬಿಡಿ ಕೊಡದ ಮತ್ತೆ, ಒಂದ್ ಕಡ್ಡಿ ಬಿ ಒಂದ್ ಕೊಡು.
ಕಡ್ಡೆ ಬಂದ.
ಹಾಂ ಮತ್ತೆ ಹಿಡಿ ಮತ್ತೆ. ಯಾರು ನೋಡಿಲ್ಪ.
ಬಿಸಿಲು ಒಂದು ಹೆಚ್ಚಾಯ್ತಪ್ಪ.
ಹೌದಾ ದೋಸ್ತ?
ಹ್ಞೂ, ಬಿಸಿಲು ಹೆಚ್ಚಾಗಿ ಮಳೆ ಆಗೋಲಾಗ್ಯದ, ಮೈಯಾಗ ಮಳೆ ಬರ್ಲತ್ತದ.
ಮೈಯಾಗಂದ್ರ ಬೆವ್ರ ಅನ್ನ ದೋಸ್ತ.
ಹಾಂ,
ನನಗೂ ಹಂಗೆ ಅಲ್ಲತ್ತ ಬಿಸಿಲು ಭಾಳ ಐತೆ ಈಗ.
ಏ ಏನು ಕೆಲಸ ಇಲ್ಲ ಬಗಸಿಲ್ಲ, ಹಾಡ ಒಂದು ಕಟ್ಲತ್ತೀನಿ ಈಗ.
ಯಾವ ಹಾಡದು?
ಅದೇ ಬಿರಿಯಾನಿ ಮ್ಯಾಗೆ
ನನಗೂ ಕೆಳಂಗದ ಹಾಡ ಮಸ್ತ್ ಹಾಡ.
ಹಳ್ಳ ಬಿಡಿಯ ಸೇದತನ ಬೀರ್ಯಾನ ಮಗ,
ಟೆಟ್ಟಡೆ ಡೆಡೆ ಡ್ಯಾವ್ ಡ್ಯಾವ್
ಬಿಡಿ ಬಾಯಾಗ ಹಿಡ್ದಾನ ಪಗಿ ಮೂಗಿಲೆ ಬಿಡ್ತಾನ. ಬಿಡಿ ಬಾಯಾಗ ಹಿಡ್ದಾನ ಪಗಿ ಮೂಗಿಲೆ ಬಿಡ್ತಾನ. ಬಿಡಿಯ ಸೇದತನ ಬೀರ್ಯಾನ ಮಗ.
ಮಸ್ತ್ ಅದ ಹಾಡು, ಮಸ್ತ್ ಅದ, ಭಾರಿ ಹಾಡಿ.
ಮತ್ತ
ಕಾಲ ಕಾಲ ಮರಿಲೆ ಹೊಡಿತಾನ. ಅವ್ರ ಅಪ್ಪಗ ಗೊತ್ತಾದ್ರ ನಿಮ್ಮ ಅವನ ನನ್ನ ಮೇಲೆ ಹಾಡ ಬರ್ದಿರಿ ಮಕ್ಕಳೇ.
ಇಲ್ಲ ಅಣ್ಣ, ಸುಮ್ಮ
ಆ ಆ ಮುಂದ ಅನ್ನ ಹಿಂದ ಬೀರ್ಯಾನ ಮಗ ಕಾಲ್ ಮರಿ ಅಲ್ಲ ನಿಮ್ಮ.
ಏ ಇಲ್ರಿ ಮಾಲಕ,
ಏ ಅಪ್ಪ್ಯ, ನೀ ಏನು ತಲೆ ಕೆಡಿಸ್ಬಿಟ್ಟಿಲ್ಲ, ಬೆಳ್ಳ ಬೆಳತಾನ ಹೆಂಡತಿ ಮುಂದೆ ಸುದೆ ಹೇಳಿ ಸುದೆ ಯಾಕ ಅಲ್ಲಕತ್ತಿತ್ತು.
ಯಾಕ
ಏ ನಿಮ್ಮ ಅವನು ಮತ್ತೆ ಯಾಕಂದ್ರೆ ಇದ್ದ ಚಪ್ಪಲ್ ಒಗದು ಬಂದನ.
ಇಲ್ಲಿ ಹೇಳ್ತೀನಿ ಕೇಳು, ಮಾನ್ಯನು ಚಪ್ಪಲೇನೆ ಹೊಡೆದಿದಿ.
ಹಾ
ನಡಿಯಲ್ಲಿ ಸಂಧ್ಯಾಗ ನಿನ್ನ ಮಗ ಬಿಡಿ ಸೇರ್ಲತ್ತೇನಿಲ್ಲ, ಅದೇ ನೋಡೇ ಹಾಡ್ಲತ್ತೀನಿ ನಾ ಈಗ.
ಬಾ ತೋರ್ಸ ಬಾ ಮೊಮ್ಮಗನ, ಬಾ ಬಾ ತೋರ್ಸ ಬಾ.
ನಡಿ, ಸುಮ್ಮನೆ ಹೊಡಿ ಹೊಡ್ಲಿಕ್ಕೆ ಬರ್ತಾನ ಮಾತಿಗೊಮ್ಮೆ.
ಮಾನಿ ತಪ್ಪಿತ್ತು ಹೊಡ್ಸ್ಕೊಂಡೆವು.
ಹಾ ಬರ್ರಿ ತೋರ್ಸ್ ಬರ್ರಿ.
ಈಗ ಇದಕ್ಕಿದ್ದಂಗ ತೋರಿಸ್ತೇ ಬಾನಿ.
ನಡಿ ನಡಿ ಅಣ್ಣ.
ನನ್ನ ನನ್ನ ಮೇಲೆ ಹಾಡ ಕಟ್ತೀರ, ಊರ್ ಮಂದಿ ಮೇಲೆ ಹಾಡ ಕಟ್ಟು ಮಗನ, ನನ್ನ ಮೇಲೆ ಹಾಡ ಕಟ್ತೀರ ಮಕ್ಕಳ್ರೆ. ಊರಾಗ ಪುಂಡ್ರು ಅಂದ್ರು ಪುಡಾರಿ ಅಂದ್ರು ನೀವ ತಿಳ್ಕೊಂಡ್ರಿನ ಇದ್ದು.
ಯಾಕ
ಯಪ್ಪ ಏ ಯಾಕ ಯಾಕ ಅಂದ ನನ್ನ ತಲ್ಯಾಗ ಹುಳ ಬಿಟ್ಟಿ ನೀನ್ ನವ್ನ. ಬಾ
ಇವ್ರು ಯಾಕಪ್ಪ ನಮ್ಮಪ್ಪ ಕರ್ಕೊಂಡ್ ಬರತ್ತಾರು? ಈ ಮಂಗ್ಯಾನ ಮಕ್ಳು ಏನ್ರಿ ಹೇಳ್ಯಾರು, ಏನ್ರಿ ನೋಡ್ಯಾರು ಇವ್ರು?
ಮೌನ
ನೋಡಪ್ಪ, ನೀನು ಸುಪುತ್ರ ಬರ್ಲತ್ತೆ ನೋಡ ಅಲ್ಲಿ.
ನೋಡಲ್ಲಿ ಕಣ್ಣು ಕಿಸದ.
ನೋಡು ಬರ್ಲತ್ತೆ ನೋಡು. ಹೋಗು, ಮೊನ್ನೆ ಚಪ್ಪಲ್ಲ ಅಂತ ಭಾಳ ಹರ್ಷಾಡ್ತಿದ್ದಿ, ಈಗ ನೋಡು ಹೋಗು.
ಹ್ಮ್
ದೊಡ್ಡ ದೊಡ್ಡ ಮಾತು ಹೇಳ್ತಾನ, ಚೆಕ್ ಮಾಡಿ ನಿನ್ನ ಮಗನಿಗೆ.
ಕಿಸೆ ಬಾಯಿ
ನೋಡ್ತಾನ ನೋಡ್ತಾನೋ.
ಹಾ ನೋಡಿ ಮಾತಾಡು ಓಣ, ನಿನ್ನ ಕೈ ಏನು ಮುಗಿಲೆ ಬರೀ ಹೊಡ್ಲಿಕ್ಕೆ ಬರ್ತಾನೆ, ಹೇಳೋಣಕ್ಕೆ ಹೋಗೋಣ.
ಏ ಬಾರ್ಲಿ ಸಂಗೆ, ಎಲ್ಲಿ ಹೋಗಿದ್ದೆ?
ಅಪ್ಪ ಇಲ್ಲೇ ಹೋಗಿನಪ್ಪ, ನಮ್ಮ ದೋಸ್ತನ ಮೇಲೆ ಕ್ವಶನ್ ಪೇಪರ್ ಇತ್ತು, ಕೊಟ್ಟು ಬರಕ್ ಹೋಗೀನಿ.
ಕೊಟ್ಟು ಬರಕ್ ಹೋಗಿದ್ದೆ ಸಾಲಿಗೆ ಹೋಕೆ?
ಈ ಸಾಲಿ ಹೋಗ್ಕಣಿ.
ಬಂದ ನೋಡು, ಕ್ವಶನ್ ಪೇಪರ್ ಕೊಟ್ಟು ಬಂದ ನೋಡು. ಕ್ವಶನ್ ಪೇಪರ್ ನೋಡಿ, ಇಲ್ಲಿಗೆ ವಾಸ ಬರ್ಲತ್ತೈತಿ ಬಿಡಿ ಸೇದದ್ದು. ದೊಡ್ಡ ದೊಡ್ಡ ಮಾತು ಹೇಳ್ತಿ, ಕೇಳಿ ನಿನ್ನ ಮಗನಿಗೆ.
ಗಬ್ಬಲದ ಬಾಯಿ.
ಏ ನನ್ನ ಮಗ ಬೀಡಿ ಸೇದಾನತ್ತೀರ ಈಗ?
ವಾಸ ಬರ್ಲತ್ತೈತಿ ಇಲ್ಲಿ ನಿನಗೆ?
ತಮ್ಮ ಬಾ ತಮ್ಮ ಇಲ್ಲಿ. ತಮ್ಮ ನೀ ಬೀಡಿ ಸೇತ್ಯಪ್ಪ?
ಇರಪ್ಪ.
ಬೀಡಿ ಸೇದಿಲ್ಲ
ಇಲ್ಲಪ್ಪ.
ಚೆಕ್ ಮಾಡು, ಕಿಶೆ ಚೆಕ್ ಮಾಡು.
ಯಾಕ?
ಯಾಕಂದ್ರ ನಮ್ಮ ಕೆಲಸ ಮುಗಿತ್ ಬಂದದ್ದು
ಅದಕ್ಕ ನಾವು ನಡಿತೀವು.
ನಡೀತೇವ್ ನಾವು.
ಏ ಹೋಗ್ಯ ಅವನು ಹಗರೆ. ನನ್ನ ಮಗ ಬೀಡಿ ಸೇತ್ತಾನತ್ತ ಕಿಸೆ ಚೆಕ್ ಮಾಡತ್ತ ಮಕ್ಕ ಕಡಿಡಿ ಬದಕ ಬೀಡಿ ಅಲೋ ನಿನ್ನವನು ಅವ್ರು ಹೇಳಿದ್ದ ಕರೆ ಮಾಡಿದಲ್ಲ ಮಗನ ಮತ್ತ ಬೀಡಿ ಸೇತ್ತ ನಿನ್ನವನು ಸೊಂಡತ್ತು ನೋಡು ತುಟಿ ಹತ್ತು ಹಂಗ ಅವನು ಸೇತ್ ನಿಮ್ಮವನು ನಿಮ್ಮ ನಿಮ್ಮನ ಬಾ ಮಗನ, ನಿಮ್ಮವನ ಸಲಿಗೆ ನಿನಗೆ ಬಿದ್ದೈತೆ, ಅದಕ್ಕೆ ಬೀಡಿ ಸೇದು ಕಲ್ತಿ. ಊರ ಮಂದಿ ಮುಂದೆ ನನ್ನ ಮರ್ಯಾದೆ ಕಳೆಯತ್ತಿಲ್ಲ. ಇವತ್ತು ನಿನ್ನ ಓದ ಸಾಲಿಗೆ ಹಾಕಿನಂದ್ರ ಅಲ್ಲೇ ಸಾಲ್ಯಾಗ ನಿಂದೆಲ್ಲ ಒಂದಕ್ಕೂ ಒಳಗ ಎರಡಕ್ಕೂ ಒಳಗ ಮೂರಕ್ಕೂ ಒಳಗ ಬಾ ನಿನ್ನವನು. ನಿನ್ನ ಮವ್ವ ನನ್ನ ಮಗವ ಊರಾಗ ನಂಬರ್ ಒನ್ ಅತ್ತ, ನಂಬರ್ ಒನ್ ಕೆಲಸ ಮಾಡಕತ್ತಿಲ್ಲ ನಿನ್ನ ಅವನ. ಏ ಗಿಡ್ಡಿ ಬಾಯ್ಲೆ, ನಿನ್ನ ಮಗನ ಆಟ ನೋಡ್ಬರ ಗಿಡ್ಡಿ. ನಿನ್ನವನು ನಿನ್ನವನು ಏ ಎಲ್ಲಿದಿ ಬಾ. ನಿಮ್ಮವನು ನಿಮ್ಮ ನಿಮ್ಮ ನಿಮ್ಮನ
ಅಯ್ಯ ಕರ್ಕೊಂಬಂದ್ರಿ ಸಂಗುಗ?
ಯಾಕ ಯಪ್ಪ ಯಾಕನು ಶಬ್ದ ನನ್ನ ತಲ್ಯಾಗ ಹುಳ ಬಿಟ್ಟ ಮಂಗ್ಯನ ಮಕ್ಕಳು. ಈ ನಿನ್ನ ಮಗ ಒನ್ ನಂಬರ್ ಒನ್ ನಂಬರ್ ಊರಾಗತ್ತಿದ್ದಿಲ್ಲ, ತಗೋ ಒನ್ ನಂಬರ್ ನೋಡು. ಬೀಡಿ ಸೇದ ಯಾಕ ಅತ್ತೆ ನೀನು ಬೀಡಿ ಸೇದ ಬೀಡಿ ನಿಮ್ಮವನ ಕೇಳ ಮಂಗ್ಯನ ಮಗನ ಏನ್ ಮಾಡ್ಯಾನ? ಇಂಗ್ಲೀಷ್ ಮೀಡಿಯಮ್ ಅಲ್ಲಿವ ಬೀಡಿ ಮೀಡಿಯಮ ಕಟ್ಟ್ಯಾನ ಸಾಲಿಗೆ. ಇವನು ಅವನು ರೊಕ್ಕ ಖರ್ಚಾಗ್ಲಿ ಒಬ್ಬನೇ ಮಗ ಅಂತೇಳಿ ನಿಮ್ಮವನ ಕಾಲು ಹಿಡಿದು ನಿನ್ನವನು ನಿನ್ನ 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 ಗಾಡಿಗೆ ಬಡ್ದನ ಮತ್ತೆ ಹಿಂಬರ್ಕೆ ಕಾಲು ಹಿಡಿದ.
ಯಾಕಪ್ಪ ಸಂಗು ಬಿಡಿ ಸೇದಿ?
ಯಾಕ ಇಲ್ಲವ, ಆ ಬಾಳ ಪುಟ್ಟ್ಯಾಗ ಬಿಡಿ ಹಚ್ಚಾಕ ಬರ್ಲಾಗಿತ್ತು, ಕೈ ನನಗತ್ತಿದ್ದು, ಅದಕ್ಕ ಬಾಯಾಗ ಹಿಡಿದು ಹಚ್ಚಿದ್ನಿ.
ಸೇದ್ಬಾರ್ದಪ್ಪ. ಹ್ಮ್
ಹ್ಮ್
ಅದನ್ನ ಇವ್ರು ಬಸಪ್ಪ ಅಪ್ಪು ಕೂಡ್ಕಿಸಿಂದ ಅಪ್ಪ ಮುಂದೆ ಹೇಳ್ಬಿಟ್ಟಾರು. ಅದನ್ನ ಅಪ್ಪ ನಮಗ ಬೇಯತ್ತಾನ.
ಅಲ್ಲಲ್ಲ ಮಂಗ್ಯನ ಮಗನ ಆಕಿ ಕೇಳ್ತಾಳ, ನೀ ಹೇಳು. ನಿಮ್ಮ ಮೌನ ಅವಾಗ ಬೀಡಿ ಹಚ್ಚಕ್ ಬರಲಿಲ್ಲ, ನೀ ಬಾಯಾಗ ಹಿಡಿದುಕೊ. ತುಟಿ ನೋಡ ತುಟಿ ನೋಡ ಇವನು ತುಟಿ ನೋಡಿ ಹಂಗಾಗ್ಯಾವ.
ಇಲ್ಲ ಬಿಡ್ರಿ, ಬೇರೆದವ್ರು ಸೇದ್.
ಏ ಮಂಗ್ಯ, ನಿನ್ನ ಮೂರು ಫೂಟ್ ಗೆಣಸಿನಕಾಯಿ ಅಂತಕಿನ ಅವು ಇರ್ಲಿ ಬಿಡತ್ತೆ. ಬೀಡಿ ಸೇದಿದ್ರು.
ಮಗನ ಅರ್ಬಿ ತಗೋ. ಏ ಅವ್ನ ಟಿಫಿನ್ ರೆಡಿ ಮಾಡು, ಅರ್ಬಿ ತಗೋ. ಮಂಗ್ಯಾನ ಮಗನ ನಿನ್ನ ಹಾಸ್ಟೆಲ್ದಾಗ ಹೋಗದ್ರ ಒಂದಕ್ಕೂ ಒಳಗ, ಎರಡಕ್ಕೂ ಒಳಗ, ಮೂರಕ್ಕೂ ಒಳಗ, ನಾಲ್ಕಕ್ಕೂ ಒಳಗ ಲಗ್ನದಾಗ ತೊಗೊಂಬರ್ತಾನ ಮಗನ ನೀನು. ಏ ಹೇಳ, ಕಟ್ ನಡಿ, ತಗೊಂಬ ಅರ್ಬಿ ಕಟ್ಟ, ಅರ್ಬಿ ಕಟ್ಟ. ಯಾಕತೇನು ಹೇಳ, ಅರ್ಬಿ ತಗೋರಲೇ, ಬ್ಯಾಗ ತಗೋ. ಏ ಟಿಫಿನ್ ತಗೊಂಡ ಹೋಗ, ಇನ್ನು ಒಟ್ಟ ಬರ್ಬೇಡ ಮಗನ. ಏ ಏನ್ ನೋಡ್ಕೊತ ಕೂತಿ, ಹೋಗ ಒಳಗ.